ಈಗ ಈ ಮುದ್ರೆ ಮಾಡಿದ್ರೆ ಏನಾಗುತ್ತೆ? ನಕಾರಾತ್ಮಕ ವಿಚಾರಗಳಿಂದ ದಿನೇ ದಿನೇ ನಾನು ದೂರ ಆಗಬೇಕು. ಈ ಮಂತ್ರವನ್ನು ನೀವು ಪಠನೆ ಮಾಡಿದಾಗ ಹಣದ ಮಾರ್ಗ ಸುಗಮವಾಗಿ ಮಾಡುವುದಕ್ಕೆ ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಮತ್ತೊಂದು ಹಣಕಾಸಿನ ಸಮಸ್ಯೆಯಿಂದ ಬಗೆಹರಿಸುವಂಥದ್ದು, ಹಣಕಾಸಿನ ಸಮಸ್ಯೆಗೆ ಮುಕ್ತಿ ನೀಡುವಂಥದ್ದು ಎನ್ನುವಂಥದ್ದು. ಕೆಲವೊಬ್ಬರು ಪ್ರಾರಂಭಿಕ ಹಂತದಲ್ಲೇ ನೆಗೆಟಿವ್ ನೋಡ್ತಾರೆ. ಈಗ ಈ ಮುದ್ರೆ ಮಾಡಿದ್ರೆ ಏನಾಗುತ್ತೆ, ಮುದ್ರೆ ಮಾಡಿದ್ರೆ ದೊಡ್ಡ ಶ್ರೀಮಂತ ಆಗ್ಬೋದಾ, ಹಣ ಬರ್ಬೋದಾ ಅಂಥೇಳಿ ಇಲ್ಲ ಸಲ್ಲದ ಕೆಟ್ಟ ವಿಚಾರಗಳನ್ನೇ ಪ್ರಾರಂಭದ ಹಂತದಲ್ಲೇ ಮಾಡುವಂಥದ್ದು. ಅಂಥವರಿಗೆ ಎಂದೂ ಕೂಡ ಅದು ಒಲಿದು ಬರುವುದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಹಣದ ಮಾರ್ಗ ಸುಗಮವಾಗಿ ಮಾಡುವುದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ ಶ್ರದ್ಧೆ, ನಂಬಿಕೆ. ಈ ಶ್ರದ್ಧೆ ನಂಬಿಕೆಗಳನ್ನು ಎರಡು ಜೊತೆಯಲ್ಲಿ ಇಟ್ಟುಕೊಂಡು ನಾವು ಮಾಡುವಂಥ ಕ್ರಿಯೆಗಳಲ್ಲಿ ನಮ್ಮ ಮನಸ್ಸು ಪಕ್ವವಾಗಿ ಕೆಲಸ ಮಾಡಿದಾಗ ನಮಗೇನು ಬೇಕು ಎಲ್ಲವೂ ಸಿಗುವಂಥದ್ದು. ಈಗ ಅನಾವಶ್ಯಕವಾಗಿ ಖರ್ಚುಗಳು ಆಗ್ತಾ ಇರುತ್ತೆ, ಅಂಥದ್ದನ್ನು ತಡೆಯುವಂಥದ್ದು ಈ ಮುದ್ರೆಗಳು. ಅನಾವಶ್ಯಕವಾಗಿ ರೋಗ ಪೀಡಿತ ಆಗ್ತಾ ಇರುತ್ತೆ, ಅಂಥದ್ದನ್ನು ತಡೆದ ಹಾಗೆ ಏನಾಗುತ್ತೆ ನಿಮಗೆ ಮತ್ತು ಕೆಲಸದಲ್ಲಿ ಆಸಕ್ತಿನೇ ಇರುವುದಿಲ್ಲ, ಕೆಲಸ ಮಾಡಬೇಕು ಅನಿಸೋದಿಲ್ಲ, ಕೆಲಸ ಎಷ್ಟೇ ನಾವು ಪ್ರಯತ್ನ ಪಟ್ಟರೂ ಕೂಡ ಕೆಲಸ ಒಮ್ಮೊಮ್ಮೆ ಸಿಗೋದಿಲ್ಲ. ಇಂತಹ ಎಲ್ಲ ತೊಂದರೆಗಳನ್ನು ಚಿಕ್ಕ ಚಿಕ್ಕದಾಗಿಯೇ ನಿಮಗೆ ಪರಿಹಾರ ಮಾಡಿಕೊಡ್ತಾ ಬರುತ್ತೆ. ಈಗ ನಾನು ಹೇಳುವಂಥ ಮುದ್ರ lakshmimudra. lakshmimudra ಮಾಡಿದ ತಕ್ಷಣ ಬೆಳಗಿನ ಜಾವನೇ ನಿಮ್ಮ ಮನೆಯ ಮುಂದೆ ಒಂದು ಮೂಟೆಗಟ್ಟಲೆ ದುಡ್ಡು ಬಂದು ಬೀಳೋದಿಲ್ಲ ಯಾವುದೇ ಕಾರಣಕ್ಕೂ. ಸತತವಾದ ಅಭ್ಯಾಸ ಇರಬೇಕು. ಅಭ್ಯಾಸದಿಂದ ನಮ್ಮ ಪಿಟ್ಯುಟರಿ ಗ್ಲಾಂಡ್ ಆಕ್ಟಿವ್ ಆಗ್ತಾ ಬರುತ್ತೆ. ಹೆಚ್ಚು ಕೆಲಸ ಮಾಡುವುದಕ್ಕೆ ಉತ್ಸಾಹಪೂರ್ವಕವಾಗುತ್ತೆ. ನೀವು ಮಾಡುವಂಥ ಯಾವುದೋ ಒಂದು ಪ್ಲಾನ್ ಇಟ್ಕೊಂಡಿರ್ತೀರಿ, ಆ ಪ್ಲಾನಿಗೆ ಕೂಡ ನಾಳೆ ದಿನ ಸಕ್ಸಸ್ ಸಿಗ್ಬೋದು. ಆ ಪ್ಲಾನ್ ಮುಂದುವರೆದು ಯಾರಾದರೂ ನಿಮಗೆ ಅವಕಾಶಗಳು ಕೊಟ್ಟಾಗ ದುಡ್ಡು ಬಂತಲ್ವೇ, ಇದೇ ರೀತಿ ಯಾವ ರೀತಿ ಬರುತ್ತಂತ ಗೊತ್ತಾಗುವುದಿಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕು? ಸತತವಾದ ಅಭ್ಯಾಸಗಳನ್ನು ರೂಢಿ ಮಾಡ್ಕೋಬೇಕು. ಅಪನಂಬಿಕೆಗಳನ್ನು ತಳ್ಳಿ ಹೊರದೂಡಬೇಕು. ಯಾರು ಒಳ್ಳೆಯ ವ್ಯಕ್ತಿ ಆಗಬೇಕು, ಒಳ್ಳೆಯ ಸಿರಿವಂತನಾಗಬೇಕು, ಒಳ್ಳೆಯ ಹಣವಂತ ವ್ಯಕ್ತಿ ಆಗಬೇಕು, ಸದೃಢಕಾಯವಾದಂಥ ಆರೋಗ್ಯಪೂರ್ಣವಾಗಬೇಕು, ನಕಾರಾತ್ಮಕ ವಿಚಾರಗಳಿಂದ ದಿನೇ ದಿನೇ ನಾನು ದೂರ ಆಗಬೇಕು, ಸಕಾರಾತ್ಮಕದಿಂದ ನಾನು ಮೇಲೆ ಹೇಳಬೇಕು ಅನ್ನುವಂಥ ವ್ಯಕ್ತಿಗಳಿಗೆ ಈ ಮುದ್ರೆ ಅತಿ ರಾಮಬಾಣದ ರೀತಿಯಲ್ಲಿ ನಿಮಗೆ ಕೆಲಸ ಮಾಡಿಕೊಡುತ್ತೆ. ಈಗ ಬನ್ನಿ, ಆ ಮುದ್ರೆಯನ್ನು ಸುಲಭವಾಗಿ ಮಾಡುವುದಕ್ಕೆ ಇಂದು ನಾನು ನಿಮಗೆ ಹೇಳಿಕೊಡ್ತೀನಿ. ಒಂದು ಸ್ವಲ್ಪ ಕ್ಲಿಷ್ಟ ಇರುತ್ತೆ. ಫಸ್ಟ್ ಫಸ್ಟ್ ಮಾಡೋರಿಗೆ ಒಂದು ಸ್ವಲ್ಪ ಬೆರಳುಗಳ ನೋವು ಬರಬಹುದು. ಆದರೂ ಕೂಡ ಪ್ರಯತ್ನ ಪಡಿ, ತೊಂದರೆ ಏನೂ ಇಲ್ಲ. ಇದರ ಸಮಯ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ಯಾಕಂದರೆ ಬೆರಳುಗಳು ಒಂದು ಸ್ವಲ್ಪ ನೋವು ಬರುತ್ತೆ ಇದರಲ್ಲಿ. ಅಭ್ಯಾಸದ ನಂತರ ನೀವು ಎಷ್ಟೊತ್ತು ಬೇಕಾದರೂ ಮಾಡಿ, ತೊಂದರೆ ಏನೂ ಇಲ್ಲ. ಈಗ ಬನ್ನಿ, ಈ ಮುದ್ರೆ ಹೆಸರು ಲಕ್ಷ್ಮೀ ಮುದ್ರಾ ಅನ್ನುವಂಥದ್ದು. ಮೊದಲಿಗೆ ಹೆಬ್ಬೆಟ್ಟನ್ನು ಕಿರಿಬೆರಳು ಮತ್ತು ಉಂಗುರ ಬೆರಳಿನ ಮಧ್ಯಭಾಗಕ್ಕೆ ಈ ರೀತಿ ತಳ್ಳಬೇಕು. ತಳ್ಳಿದ ನಂತರ ಈ ಎರಡೂ ಬೆರಳುಗಳು ಈ ರೀತಿ ಹೆಬ್ಬೆಟ್ಟಿನ ಮೇಲ್ಭಾಗಕ್ಕೆ ಈ ರೀತಿ ಬರಬೇಕು. ಈ ಬೆರಳು ಮಧ್ಯ ಬೆರಳೇನಿದೆ, ತೋರ್ಬೆರಳು ಏನಿದೆ, ಈ ರೀತಿ ಕತ್ತರಿ ಮುಖದ ರೀತಿಯಲ್ಲಿ ಈ ರೀತಿ ಬರಬೇಕು. ಈ ರೀತಿ ಬಂದಾಗ ಇದು ವಿಜಯದ ಸಂಕೇತ ಆಗುತ್ತೆ. ಇದೇ ಲಕ್ಷ್ಮೀ ಮುದ್ರಾ. ನೋಡಿ, ಈ ರೀತಿ ಬರುವಂಥದ್ದು. ಈ ಮುದ್ರೆಯನ್ನು ಎರಡೂ ಕೈಯಲ್ಲಿ ಅಭ್ಯಾಸ ಮಾಡಬೇಕು. ಈ ಮುದ್ರೆಯನ್ನು ಆಚರಿಸುವ ಸಂದರ್ಭದಲ್ಲಿ ಈ ಮಂತ್ರವನ್ನು ನೀವು ಜಪ ಮಾಡಬಹುದು. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಈ ಮುದ್ರೆ ಹಿಡಿಯುವುದು ಒಂದು ಸ್ವಲ್ಪ ಕ್ಲಿಷ್ಟ ಇರುವುದರಿಂದ ಮೊದಮೊದಲಿಗೆ 11 ಸಂಖ್ಯೆಯ ಈ ಮಂತ್ರ ಜಪವನ್ನು ಮಾಡಿ ಸಾಕು. ಆನಂತರ ದಿನಗಳಲ್ಲಿ ಬೆರಳು ಹಿಡಿಯುವುದು ನಿಮಗೆ ಸಾಧ್ಯ ಕಷ್ಟ ಇಲ್ಲ ಎಂದಾದಾಗ ನೀವು 108 ಬೇಕಾದರೂ ಮಾಡಬಹುದು. ಎರಡೂ ಕೈಯಲ್ಲಿ ಮುದ್ರೆ ಇರುವುದರಿಂದ ಒಂದು ಸ್ವಲ್ಪ ಮಟ್ಟಿಗೆ ಮೊದಮೊದಲು ಗೊಂದಲದ ವಾತಾವರಣ ಇರುತ್ತೆ. ಅದರಿಂದ ಯಾವುದೇ ರೀತಿಯಾದ ನಿಮಗೆ ತೊಂದರೆ ಆಗುವುದಿಲ್ಲ. ಈ ಮುದ್ರೆಯನ್ನು ಅಭ್ಯಾಸ ಮಾಡುವಂಥವರಿಗೆ ಒಂದು ಕ್ಲಿಷ್ಟ ಸಂಗತಿ ಇದೆ. ಯಾವುದು ಅಂತಂದರೆ ಈ ಪದ್ಮಾಸನ.
ಸ್ವಲ್ಪ ಕ್ಲಿಷ್ಟ, ಇಲ್ಲಂತ ಹೇಳೋದಿಲ್ಲ. ಅದಕ್ಕೆ ಯೋಗ ಸಾಧನೆ ಬೇಕೇ ಬೇಕು. ಕೆಲವೊಬ್ಬರಿಗೆ ಆಗ್ಬೋದು, ಆದವರು ಮಾಡಿ ತೊಂದರೆ ಇಲ್ಲ. ಮತ್ತು ಹಾಗೆ ಎರಡೂ ಕೈಯಲ್ಲಿ ಈ ಲಕ್ಷ್ಮೀ ಮುದ್ರೆಯನ್ನು ಇರಿಸಬೇಕು. ಈ ಎರಡೂ ಮೇಲ್ಮುಖವಾಗಿ, ಬಲಗೈ ಮೇಲ್ಮುಖವಾಗಿರಬೇಕು. ಇದೇ ರೀತಿ ಕತ್ತರಿ ಮುಖವಾಗಿರಬೇಕು ಬೆರಳುಗಳು. ಈ ರೀತಿ ಕತ್ತರಿ ಮುಖವಾಗಿ ಬಲಗೈ ಮೇಲ್ಭಾಗ, ಎಡಗೈ ಕೆಳಭಾಗಕ್ಕೆ ಇರಬೇಕು. ಈ ರೀತಿ ನೀವು ಬೆಳಗಿನ ಜಾವ ಎದ್ದ ನಂತರ ನೀವು ಎಲ್ಲಿ ಮಲಗಿದ್ದೀರಿ ಅದೇ ಹಾಸಿಗೆ ಮೇಲೆ ಕುಳಿತು ಈ ಪದ್ಮಾಸನದಲ್ಲಿ ನೀವು ದಿನನಿತ್ಯ ನಾ ಹೇಳಿದಂಥ 11 ಬಾರಿ ಈ ಮಂತ್ರವನ್ನು ನೀವು ಪಠನೆ ಮಾಡಿದಾಗ ನಿಮ್ಮ ಇಷ್ಟಾರ್ಥಗಳು ಅತಿ ಬೇಗನೆ ನೆರವೇರುತ್ತೆ. ಇದರಲ್ಲಿ ಯಾವುದೇ ರೀತಿಯಾದ ಅನುಮಾನಗಳು ಬೇಡ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ ಹೇಳ್ತಾ ಹೋಗುವಂಥದ್ದು ಅಲ್ವೇ. ಇಷ್ಟಪಟ್ಟು ನೀವು ಅಭ್ಯಾಸ ಮಾಡಬೇಕು, ನಂಬಿಕೆಯಿಂದ ಅಭ್ಯಾಸ ಮಾಡಬೇಕು. ಆಗ ನಿಮಗೆ ಎಲ್ಲವೂ ಕೂಡ ಬೇಗನೆ ಸಿಗುತ್ತೆ. ಈ ರೀತಿಯಾದ ಮುದ್ರೆಗಳನ್ನು ಅಭ್ಯಾಸ ಮಾಡಿ ಸುಖವಾಗಿರಿ. ಆ ಲಕ್ಷ್ಮಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗನಗ್ತಾಗಿರಿ, ಸುಖವಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.